ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮುಗಿತಾ ಬರ್ತಿದ್ದಂತೆ ಮೋಸದ ಆಟ ದಿನೇ ದಿನೇ ರಂಗೇರ್ತಿದೆ. ಯಾರಿದ್ರೆ ನನಗೆ ಬೆಸ್ಟ್, ಯಾರು ಹೋದ್ರೆ ನನಗೆ ಸೇಫ್, ಯಾರು ನಮ್ಮವರು ಯಾರು ನಮ್ಮವರಲ್ಲ ಅನ್ನೋ ಮೈಂಡ್ ಗೇಮ್ ಶುರುವಾಗಿದೆ. ಅದರಲ್ಲೂ ಇಷ್ಟು ದಿನ ಸಂಬಂಧದ ಸಂಕೋಲೆ ಕಟ್ಕೊಂಡವರು ಈಗ ಆ ಸಂಕೋಲೆಯನ್ನ ಕಿತ್ತೆಸಿತಿದ್ದಾರೆ. ಎಂಬತ್ತಿನ ಉಳ್ಕೊಳ್ಳೋದಕ್ಕೆ ಬೇಕಿದ್ದ ಸಂಬಂಧ Bigg boss ಗೆಲುವಿನ ಸನಿಹಕ್ಕೆ ಬರ್ತಿದ್ದಂತೆ ಮರೆಯಾಗಿ ಹೋಗ್ತಾ ಇದೆ. ಗೆಳೆಯ ಗೆಳತಿ, ಅಣ್ಣ ತಂಗಿ, ಸ್ನೇಹ ಪ್ರೀತಿ ಅನ್ನೋದನ್ನೆಲ್ಲ ಮರೆತು ಆಟ ಆಡ್ತಿದ್ದಾರೆ. ಅದರಲ್ಲೂ ಗೌತಮಿ ಆಟದ ಸ್ಟ್ರಾಟಜಿಗೆ ಇಡೀ Bigg boss ಮಂದಿ ಕಂಗಾಲಾಗಿ ಹೋಗಿದ್ದಾರೆ. ಆದ್ರೆ ಪಾಪದ ಮಂಜುಗೆ ಮಾತ್ರ ಗೊತ್ತಾಗ್ತಾ ಇಲ್ಲ. ನಿನ್ ಸಹಾಯ ಇನ್ಮೇಲೆ ನನಗೆ ಬೇಡ ಅಂತ ಎಡಗಾಲಲ್ಲಿ ಹೋದ್ರೂ ಮಂಜುಗೆ ಮಾತ್ರ ಇದ್ಯಾವುದು ಅರ್ಥ ಆಗ್ತಿಲ್ಲ. ನಾಮಿನೇಷನ್ ಮಾಡಿದ್ದಾಯ್ತು, ಎಲ್ಲ ಸಂಬಂಧಕ್ಕೂ ಎಳ್ಳು ನೀರು ಬಿಟ್ಟಿದ್ದಾಯ್ತು, ಈಗ ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿದ್ದಾಯ್ತು. ಮಂಜನ ಜೊತೆ ಚೈತ್ರಾಳನ್ನು ಬಲಿ ಹಾಕಿದ್ದಾರೆ. ಗೌತಮಿಯ ಮೈಂಡ್ ಗೇಮ್ ಆಟದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಗೌತಮಿ ಕ್ಯಾಪ್ಟನ್ ಆದಾಗ್ಲೇ ಬಹಳಷ್ಟು ಜನ ಮಾತನಾಡಿದ್ರು. ಕ್ಯಾಪ್ಟನ್ ಆಗಿದ್ದ ಗೌತಮಿ ಈ ವಾರ ಮುಗಿತಾ ಇದ್ದಂತೆ ಬದಲಾಗ್ತಾರೆ, ಇನ್ನು ಇನ್ಮೇಲೆ ನಿಮ್ಮಾಟ ನೀವಾಡಿ ನಮ್ಮಾಟ ನಾವ್ ಆಡ್ತೀವಿ ಅಂತ ಪಕ್ಕಾ ಕೈ ಕೊಡ್ತಾರೆ. ಮಂಜುಗೆ ಈ ವಾರ ಶಾಕಿಂಗ್ ನ್ಯೂಸ್ ಇರೋದು ಖಾಯಂ ಅಂತ ಎಲ್ರೂ ಅನ್ಕೊಂಡಿದ್ರು, ಅದು ಪಕ್ಕಾ ಆಗಿದೆ. ಆದ್ರೆ ವಾರ ಮುಗಿಯೋಕ್ಕೂ ಮೊದಲೇ ಗೌತಮಿ ಅಸಲಿ ಆಟ ಶುರು ಮಾಡಿದ್ದಾರೆ. ಆದ್ರೆ ಖಳನಾಯಕ ಮಂಜಣ್ಣ ಮಾತ್ರ ಪ್ಯಾದೆ ತರ ಹಿಂದ್ ಹಿಂದೆ ಓಡಾಡ್ತಿದ್ದಾರೆ. ಗೌತಮಿ ಮುಖಕ್ಕೆ ಹೊಳೆದಂತೆ ಸ್ಟ್ರೈಟ್ ಆಗಿಯೇ ಹೇಳ್ತಿದ್ದಾರೆ, ಇವತ್ತಿಗೆ ಗೆಳೆಯ ಗೆಳತಿ ಅನ್ನೋದು ಕ್ಲೋಸ್, ನಾಟಕಕ್ಕೆ ನೀವು ತಲೆ ಹಾಕಬೇಡಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಎರಡ್ ಮೂರು ಸಾರಿ ಮುಖಕ್ಕೆ ಹೊಡೆದಂತೆ ನನಗೆ ನಿಮ್ಮ ಅವಶ್ಯಕತೆ ಇಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆದ್ರೆ ಈ ಉಗ್ರ ಮಂಜು ಮಾತ್ರ ಮತ್ತೆ ಮತ್ತೆ ಗೌತಮಿ ಹಿಂದೆನೆ ಸುತ್ತುತ್ತಿದ್ದಾರೆ. ಇನ್ನೇನ್ ಕ್ಯಾಕರಿಸಿ ಉಗಿ ದೂರ ಮಾಡೋದೊಂದೇ ಬಾಕಿ ಇದೆ ಅಷ್ಟೇ. ಆದ್ರೂ ಕೂಡ ಮಂಜಣ್ಣಗೆ ಅರ್ಥ ಆಗ್ತಿಲ್ಲ. ಇದೇ ಗೌತಮಿ ಸ್ಥಾನದಲ್ಲಿ ಬೇರೆ ಯಾರಾದ್ರೂ ಮಾತನಾಡಿದ್ರೆ ಮಂಜಣ್ಣನ ಉಗ್ರಾವತಾರ ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಗೆಳತಿ ಅನ್ಸ್ಕೊಂಡವರೇ ನಿಮ್ಮ ಗೆಳತನ ಬೇಡ ಅಂದಮೇಲೆ ಹಿಂದಿಂದೆ ಹೋಗಿ ತೇಪೆ ಹಚ್ಚೋದಿದೆಯಲ್ಲ, ಅದಕ್ಕಿಂತ ಶೇಮ್ ಮತ್ತೊಂದಿಲ್ಲ. ಆತ್ಮೀಯರೇ, ಈಗ ಈ ವಿಷಯದಲ್ಲಿ ಗೌತಮಿಯವರನ್ನ ಬೈಯೋದಿಕ್ಕಾಗಲ್ಲ, ಅದು ಅವರ ಗೇಮ್ ಸ್ಟ್ರಾಟಜಿ ಇರಬಹುದು. ಹಳ್ಳಕ್ಕೆ ಬೀಳೋರಿದ್ದಾರೆ ಅಂದ್ರೆ ಕೆಡೋವಕ್ಕೆ ಅಂತ ಒಂದಿಷ್ಟು ಜನ ಕಾಯ್ತಿರ್ತಾರೆ. ಆಗ್ತಿರೋದಿದೆ. ನೇರ ನಾಮಿನೇಷನ್ ಮಾಡಿದ್ದಾಯ್ತು, ಕ್ಯಾಪ್ಟನ್ಸಿ ಟಾಸ್ಕ್ ನಿಂದ ಹೊರಗಿಟ್ಟಿದ್ದು ಆಯ್ತು, ನಿನ್ನ ಸ್ನೇಹ ಬೇಡ ಅಂತ ಕಟ್ ಮಾಡಿದ್ದು ಆಯ್ತು. ಆದ್ರೆ ಮಂಜುಗೆ ಅರ್ಥ ಆಗ್ತಿಲ್ಲ. ಮೊದಲು ಮಂಜುಗೆ ಶಾಕ್ ಕೊಟ್ಟ ಗೌತಮಿ ಈಗ ಚೈತ್ರಾರನ್ನ ಬಲಿ ಹಾಕಿದ್ದಾರೆ. ಕಳೆದ ವಾರದಿಂದಲೂ ಗೌತಮಿ ಹೇಳ್ಕೊಂಡು ಬರ್ತಿರೋದು ಒಂದೇ, ನಾನು ಉಸ್ತುವಾರಿಯಲ್ಲ, ನಾನು ಟಾಸ್ಕ್ ಆಡಬೇಕು, ಉಸ್ತುವಾರಿ ಮಾಡಬೇಡಿ, ಉಸ್ತುವಾರಿ ಮಾಡಿದ್ರೆ ನನ್ನನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತೆ ಮಾಡ್ತಾರೆ, ಅದರಲ್ಲೂ ಈ ವಾರ ಕ್ಯಾಪ್ಟನ್ ಆಗ್ಲೇಬೇಕು ಅಂತ ತುಂಬಾ ಕನ್ಸ್ಕೊಂಡಿದ್ದಾರೆ. ಕಳೆದ ಐದು ವಾರದಿಂದ ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿರೋ ಚೈತ್ರ ಒಂದು ಬಾರಿಯೂ ಕ್ಯಾಪ್ಟನ್ ಆಗಿಲ್ಲ. ಮನೆಯ ಬಹುತೇಕರೆಲ್ಲರೂ ಕ್ಯಾಪ್ಟನ್ ಆಗಿದ್ದಾಯ್ತು. ರಜತ್, ಮೋಕ್ಷಿತಾ, ಸುರೇಶ್ ಹಾಗೂ ಚೈತ್ರ ಇವರನ್ನ ಬಿಟ್ಟರೆ ಎಲ್ಲರೂ ಕ್ಯಾಪ್ಟನ್ ಆಗಿದ್ದಾರೆ. ರಜತ್ ಬಂದು ಮೂರು ವಾರ ಆಗಿದೆ ಅಷ್ಟೇ, ಹೀಗಾಗಿ ರಜತ್ ಬಗ್ಗೆ ಏನೂ ಹೇಳೋದಿಕ್ಕಾಗಲ್ಲ. ಆದ್ರೆ ಚೈತ್ರಾಗೆ ಈ ಮನೆಯ ಕ್ಯಾಪ್ಟನ್ ಆಗಬೇಕು ಅನ್ನೋದು ದೊಡ್ಡ ಕನಸು. ಆದ್ರೆ ಈ ಕನಸು ನನಸಾಗುವುದಕ್ಕೆ ಬಿಡುವಂತೆ ಕಾಣ್ತಾ ಇಲ್ಲ ಬಿಡಿ. ಆತ್ಮೀಯರೇ, ಮೊದಲು ಮಂಜುನನ್ನ ಬಲಿ ಹಾಕಿದ ಗೌತಮಿ ಈಗ ಚೈತ್ರಾರನ್ನು ಸೈಡ್ ಲೈನ್ ಮಾಡಿದ್ದಾರೆ.
ಉಸ್ತುವಾರಿ ಮಾಡಲ್ಲ ಅಂದ್ರು ಹಾಗೂ ಹೀಗೂ ಮಾಡಿ ಒಪ್ಪಿಸಿ ಉಸ್ತುವಾರಿ ವಹಿಸಿದ್ರು. ಬಳಿಕ ತಮ್ಮ ತಂಡ ಸೋಲ್ತಿದ್ದಂತೆ ಸೋಲಿನ ಹೊಣೆಯನ್ನು ಚೈತ್ರ ತಲೆಗೆ ಕಟ್ಟಿದ್ರು. ಬರೀ ಚೈತ್ರ ತಲೆಗೆ ಕಟ್ಟಿದ್ದಷ್ಟೇ ಅಲ್ಲ, ಕ್ಯಾಪ್ಟನ್ಸಿ ಓಟದಿಂದಲೂ ದೂರ ಇಟ್ರು. ಅಲ್ಲಿಗೆ ಚೈತ್ರ ಕ್ಯಾಪ್ಟನ್ಸಿ ಕನಸಿಗೆ ಎಳ್ಳು ನೀರು ಬಿತ್ತು. ಉಸ್ತುವಾರಿ ಮಾಡಲ್ಲ ಅಂದವರಿಗೆ ಕೊಟ್ಟಿದ್ದೆ ಇವರು, ಆಮೇಲೆ ನೀವು ವೇಸ್ಟ್ ಅಂತ ಮೂಲೆ ಕೂರಿಸಿದ್ದು ಇವರು. ಇಡೀ ತಂಡವನ್ನ ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂದಿದ್ದ ಗೌತಮಿ ಟೀಮ್ನಲ್ಲಿ ಆಕ್ರೋಶದ ಜ್ವಾಲೆ ಬುಸುಗುಡ್ತಿದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈಗ ಮಂಜು ಆಗಿರಬಹುದು, ಗೌತಮಿ ಆಗಿರಬಹುದು, ಇಬ್ರೂ ಸಹ ತಾವಾಗೆ ಗೌತಮಿ ಟೀಮ್ಗೆ ಹೋಗ್ತೀನಿ ಅಂತ ಹುಡ್ಕೊಂಡು ಹೋದವರು. ಆದ್ರೆ ಅವರೇ ಈಗ ಹೊರಬಿದ್ದಿದ್ದಾರೆ. ಅಲ್ಲಿಗೆ ಗೌತಮಿಯ ಆಟದ ಮೋಡಿಗೆ ಇಬ್ರು ಖತಮ್ ಆಗಿದ್ದಾರೆ. ಆತ್ಮೀಯರೇ, ಗೌತಮಿ ಆಟ ಯಾರಿಗಿಷ್ಟ ಆಗಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದ್ರೆ ಅವರು ಅವರ ಆಟ ಆಡ್ತಿದ್ದಾರೆ. ಗೇಮ್ ಅಂದ್ರೇನೆ ಹಾಗೆ, ಎದುರಾಳಿಗಳನ್ನ ಹೇಗೆ ಹೊಡಿಬೇಕು, ಎಲ್ಲಿ ಹೊಡಿಬೇಕು ಅನ್ನೋದನ್ನ ಚೆನ್ನಾಗಿ ಕಲ್ತಿರ್ಬೇಕು. ಆಗ ಮಾತ್ರ ಅವನೊಬ್ಬ ಅತ್ಯುತ್ತಮ ಸ್ಪೋರ್ಟ್ಸ್ ಮ್ಯಾನ್ ಆಗೋದಕ್ಕೆ ಸಾಧ್ಯ. ಇದು ಗೌತಮಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ನ ತುಂಬಾ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡ್ಕೊಂಡು ಬಂದಿದ್ರು ಅನ್ಸುತ್ತೆ. ಇಷ್ಟು ದಿನ ಹೀಗಿರೋದು, ಆಮೇಲೆ ಅಸಲಿ ಆಟ ತೋರ್ಸೋದು ಅಂತ. ಈಗ ಅಸಲಿ ಆಟ ಶುರು ಮಾಡಿದ್ದಾರೆ. ಒಟ್ನಲ್ಲಿ ಗೌತಮಿ ಆಟ ಮಜವಾಗಿರೋದಂತೂ ನಿಜ. ಆತ್ಮಿಕರೇ, ಮಂಜು ಮತ್ತು ಗೌತಮಿ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಮಂಜು ನಿಜಕ್ಕೂ ಎಲ್ಲರನ್ನ ಕುಗ್ಗಿಸ್ತಾರ? ಗೌತಮಿ ದೂರ ಇಟ್ಟಿದ್ದು ಸರಿನಾ? ಇದೆಲ್ಲದರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.